ಪದ್ಮ ಚಿತ್ತಿನ ವಸ್ತುನು ಭೂಮಿಗೆ ಹಾಕಲು ಗುಡ್ಕನ ಚಿತ್ತಿನ ಸಂದರ್ಭವೇ ಆ ಸಂದರ್ಭ ಶಕ್ತಿಲೇನು ಪೂರ ಭೂಮಿಗೆ ಉಡಿಯರು ಬಣ್ಣ ಅಂಡಾಗ ನಮ್ಮ ದಾದ ಪೂರ ಈ ವಸ್ತುಲೆನಿತ್ತ ಬೆಳೆಯಂದು ಪೂರ ಕಂಡೊಲೆಗೆ ಪೂರ ಇತ್ತ ದವಸ ಧಾನ್ಯ ಬಾಡಲು ಕೂಡ ಬೆಳೆಪು ನಂಚೆತ್ತಿನ ಸಂದರ್ಭ ಆ ಸಂದರ್ಭಗಳು ಆ ವೃಕ್ಷಗೂ ಒಂಚೆತ್ತಿನ ಕೀಟ ಬಾದಿಲು ಅಥವಾ ಈತಿ ಬಾದಿಲು ಪೂರ ಬರಂದ ಆ ವೃಕ್ಷ ಎಡ್ಡ ರೀತಿಯಾಗಿ ನನ್ನ ಫಸಲು ನನಗೆ ಪ್ರಾಪ್ತಿಯಾಗ ಇದೋಸ್ಕರವಾದ ನಾಗದೇವರನ್ನು ಇನಿತ ದಿನ ನಮ್ಮ ಹಿರಿಯರನ್ನ ಪೂಜೆ ಮಾಡ್ತಾರೆ ಬಂತು ಇದು ಒಟ್ಟು ನಾಗರ್ಧ ಅವರ ನನಗೆ ಅತೀ ಮುಖ್ಯವಾದ ನಂಚಿತ್ತದಾದ ಪ್ರಾಪ್ತಿಯಾಗ ಪ್ರಾಣಶಕ್ತಿ ಪ್ರಾಪ್ತಿ ಪ್ರಾಪ್ತಿಯಾಗ ನಮ್ಮ ದೇಹದಲ್ಲೆಲ್ಲ ಪ್ರಾಣ ಉಂಟು ಯೋಗಿಲೆ ಹಿಡಿದ್ರೆ ಮಾತ್ರ ಆ ಪ್ರಾಣ ಶಕ್ತಿಯನ್ನು ಊರ್ಜ್ವಮುಖ ನಮ್ಮ ಕುಂಡಲಿನೀ ಶಕ್ತಿ ಒಂದು ಪಾವ ಊರ್ಜ್ವಮುಖವಾದ ಆ ಕಲೆಯನ್ನು ಪ್ರಶ್ನಿಸದು ಸಹಸ್ರಾದರೂ ಭಗವಂತನ ಚಿಂತನ ಮಾತರೆಗಲು ಸಾಧ್ಯ ಆಗ್ತದೆ ಅದಕ್ಕೋಸ್ಕರವಾದ ನಮ್ಮ ಋಷಿಕ ಮಕ್ಕಳು ವಿಗ್ರಹಳು ನಾಗದೇವಿಯರನ್ನ ಆರಾಧನಲ್ಲಿ ತರಬಹಿತಪ್ಪಾಗ ನಂಕ ಗೋಡಾಪಿಟ್ನ ಪ್ರಾಣ ಶಕ್ತಿನ ಆ ದೇವಿಯ ಅನುಗ್ರಹ ಬರುತ್ತೆ ಎಡ್ಡ ರೀತಿಯ ನಂಗೆ ಶಕ್ತಿ ನಂಗೆ ಪ್ರಾಪ್ತಿಯ ಅಂಡ ನಂಗೆ ಗೋಡಾಪ ಸಂಪತ್ತು ಸಂತತಿ ಪೂರ ಪ್ರಾಪ್ತಿಯಾಗ ನಾಗದೇವರನ್ನು ಪೂಜೆ ಮಾಡ್ಕೊಂಡಾಗ ಸಂತತಿ ಜಾಸ್ತಿ ನಂಗೆ ಪ್ರಾಪ್ತಿ ಹಾಕ್ಕೊಂಡು ಬಂತೀರ ರಾಯಪ್ಪ ನನಗೆ ಸಂತತಿ ಜಾಸ್ತಿ ವರ ಅವು ಮೊಟ್ಟೆ ದಿನಾಗ ಅಯ್ಯೋಟು ಅಚ್ಚಪ್ಪ ಮೊಟ್ಟೆಲೇನು ಬಗ ಸಂತತಿ ಜಾಸ್ತಿ ಪುನಂಕಿತ್ತಿನ ಪ್ರಭೇದದ ಜೀವಿಗಳು ಅಂತ ಹೇಳಿದವರ ಆ ನಾಗದೇವರ ನಂಕದ ಬಡ ಪುನಚಿತ್ತಿನ ಸಂತತಿ ನಮ್ಮೆತ್ತ ಸಂತತಿ ಮಸ್ತ್ ನಮ್ಗೆ ಕಡಿಮೆ ಅನ್ನಲ್ಲ ಒಂಜಿ ದ ಸಂತತಿ ದೇವಿಯನ್ನ ಅನುಗ್ರಹ ಉತ್ಪಾದಕೋದಿಲ್ಲಾರ ಆ ಸಂತತಿಯ ವಂಶ ಅಭಿವೃದ್ಧಿ ಅವಳು ಗೌರವ ಪ್ರಾಪ್ತಿಯವಡು ಈ ಮಣ್ಣದ ಈ ಮನೆತರದ ಕೀರ್ತಿನ ಸಾವನ ಚಿತ್ತಿನ ಯೋಗಲಿನ ಆ ಭಗವಂತಿನ ಕನುಗ್ರಹ ಮಲ್ಪಾದಕರಡು ದೇಹದ ದೇಹಗೂ ಕೂಡತ್ತಿನ ಸುಖ ಶಾರೀರಿಕ ಸ್ವಾಸ್ಥ್ಯ ಮಾನಸಿಕ ನೆಮ್ಮದಿ ಮಲ್ಪನಂಚಿತ್ತ ಉದ್ಯೋಗ ಡಿಡೆ ಮಲ್ಪರಗೂಡಾಪ ಉತ್ಸಾಹ ಚೈತನ್ಯನ ದೇವದ ಅನುಗ್ರಹ ಅನುಪಾದು ಗುರುತು ಮಾ ತೆರಗಲ ಪರ ಓಡತ್ತಿನ ಚಿಕ್ಕ ಭಕ್ತರುಗಲ ಈ ಊಡಿತ್ತಿನ ಭಕ್ತಿಯ ಆಶ್ರಿತವರ್ಗಗಳ ಧರ್ಮ ಏರ್ಪೂರ ಈ ಮಂಡ ಸಂಬಂಧಪಡ ಬಂಧುವರ್ಗದ ಮಾ ತೆರಗಲ ಆರೋಗ್ಯ ಆಯುಷ್ಯ എട്ട് രീതി ഭഗവതി പ്രാപ്തി പാൽക്കൊറു സുഖസമ്പത്ത് നമുക്ക് പ്രാപ്തി ആട് സന്തോഷ നമുക്ക് ദൈവന പ്രാപ്തി പ്രതിനിത്യല ചെഞ്ചന മുട ആ മനസ്സു മൽപ്പ നിത്യ നിരന്തരവാദ ഭഗവ്ന അനുഗ്രഹമെന്ന് പാൽക്കൊരു സമൃദ്ധി ആവട് നമ്മ ദേശ നമ്മ കോശ നമ്മ ഊരു നമ്മ ഇല്ല സമൃദ്ധവാ മണിയോട് മാതരകളില നാഗേവർ എൻ്റെ ആരോഗ്യന ആയുഷ്യന ഉർദു ನನಗಿಡೀ ಕುಟುಂಬದಾಗಲಿಗೆ ಒಂದು ಐಕ್ಯವತ್ತೆಯನ್ನು ಕುರಿತು ನಿರ್ಲ ಅತಿಶಯವಾದ ಆ ದೇವರನ್ನ ಪೂಜೆ ಮಾಡ್ತಾರೆ ಬೇಡ ಸಕಲ ಸೌಭಾಗ್ಯ ಆ ನಂಗೆ ಅನುಗ್ರಹವನ್ನು ಪಾದ ಕುರಿತು ಇನ್ನಿತ ದಿನ ಆ ನಾಗದೇವರನ್ನ ಪೂಜೆ ಮಾಡಿ ನಡೆದವರ ಪದ್ಮ ಪಂಥ ಮಂಜಿತ್ನ ವಸ್ತು ನಾಗದೇವನ ದಾನೋಗ್ಯ ಭೂಮಿಗೆ ಕೊಡ್ತಾರೆ ಆ ವಸ್ತು ಕೂಡ ನನಗೆ ಕೂಡ ಸಾಧ್ಯ ಆದರೆ ನನಗಿಡೀ ಕುಟುಂಬದಾಗಲಿ ಮಾತ್ರ ದೇವರು ಗೆಡ್ಡೆ ಮಂಜು ರಕ್ಷಣೆ ಮಾಡೋದನ್ನು ದೇವರ ಪ್ರಾರ್ಥನೆ ಮಾತೇ